ರಾಜ್ಯ ರಾಜಧಾನಿಯಲ್ಲಿ ಸುರಿದ ಭಾರೀ ಮಳೆ ಸಾಕಷ್ಟು ಅವಾಂತರಗಳನ್ನೇ ಸೃಷ್ಟಿ ಮಾಡಿದೆ. ಸಾಯಿ ಲೇಔಟ್ನ ನಿವಾಸಿಗಳ ಸಂಕಷ್ಟ ಹೇಳಂಗಿಲ್ಲ ಬಿಡಂಗಿಲ್ಲ. ಮನೆಗಳಿಗೆ ನೀರು ನುಗ್ಗಿ ಜನರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಸಾಕಪ್ಪ ಲೇಔಟ್ ಸಹವಾಸ ಅಂತ ಏರಿಯಾನೇ ಖಾಲಿ ಮಾಡ್ತಿದ್ದಾರೆ ಅನೇಕರು. ಈ ಸ್ಟೋರಿ ನೋಡಿ ಎಲ್ಲ ನಿಮ್ಗೆ ಅರ್ಥವಾಗುತ್ತೆ.
ಬ್ರ್ಯಾಂಡ್ ಬೆಂಗಳೂರು, ಸಾರಿ ಸಾರಿ, ಈ ಹೆಸರಿಗಿಂತ ಗುಂಡಿ ಬೆಂಗಳೂರು ಅಥವಾ ವಾಟರ್ ಬೆಂಗಳೂರು ಅಂದ್ರೆ ಸೂಕ್ತ ಅನ್ಸುತ್ತೆ. ಯಾಕಂದ್ರೆ ಒಂದ್ ಕಡೆ ಗುಂಡಿಗಳು ಗಂಡಾಂತರ ತಂದೊಡ್ತಿದ್ರೆ ಮತ್ತೊಂದೆಡೆ ಅಲ್ಪ ಮಳೆಯಾದ್ರೂ ನೀರು ಮನೆಗಳಿಗೆ ನುಗ್ತಿದ್ದು ಜನ ಮನೆಯನ್ನೇ ಖಾಲಿ ಮಾಡೋ ಪರಿಸ್ಥಿತಿ ಕೆಲ ಏರಿಯಾಗಳಲ್ಲಿ ಎದುರಾಗಿದೆ. ಬದಲಾಗದ ಸಾಯಿ ಲೇಔಟ್ ಜನರ ನಸೀಬು. ಸ್ವಂತ ಮನೆಗಳನ್ನ ಖಾಲಿ ಮಾಡಿ ಬಾಡಿಗೆಗೆ ಶಿಫ್ಟ್. ಈ ಸಾಯಿ ಲೇಔಟ್ ನಿವಾಸಿಗಳ ನಸೀಬು ಮಾತ್ರ ಚೇಂಜ್ ಆಗೋ ಯಾವುದೇ ಲಕ್ಷಣಗಳಿಲ್ಲ. ಪ್ರತಿ ಸಲ ಮಳೆ ಬಂದಾಗಲೆಲ್ಲ ಇಲ್ಲಿನ ರೋಡ್ಗಳು ಸ್ವಿಮ್ಮಿಂಗ್ ಪೂಲ್ಗಳಾದ್ರೆ ಮನೆಗಳೆಲ್ಲ ಹಾವು ಚೇಳುಗಳ ವಾಸಸ್ಥಾನಗಳಾಗ್ತವೆ. ರಾಜಕಾಲುವೆ ನೀರು ಮನೆ ಸೇರಿ ಗಬ್ಬು ನಾರುತ್ತೆ. ಆದ್ರೆ ಅಧಿಕಾರಿಗಳು ಮಾತ್ರ ತಲೆ ಕೆಡಿಸಿಕೊಳ್ತಿಲ್ಲ. ಹೀಗಾಗಿ ಜನ ಸ್ವಂತ ಮನೆ ಖಾಲಿ ಮಾಡ್ಕೊಂಡು ಬಾಡಿಗೆ ಮನೆಗಳಿಗೆ ಶಿಫ್ಟ್ ಆಗ್ತಿದ್ದಾರೆ.
ಈಗ ಏನಾಗಿದೆ ಅಂದರೆ, ಮೊನ್ನೆ ಒಂದು 3 ಗಂಟೆಗೆ ಸ್ಟಾರ್ಟ್ ಆಯಿತು, 6 ಗಂಟೆಗೆ ಕ್ಲೋಸ್. ಇನ್ನೊಂದು ಹಾಫ್ ಆನ್ ಅವರ್ ಏನಾದರೂ ಬಂದಿದ್ರೆ ಮನೆಗಳಲ್ಲಿ ಫುಲ್ ಆಗ್ತಾಯಿತ್ತು ನೀರು. ಎಷ್ಟು ಜನ ಸಾಯ್ತಾ ಇದ್ರೆ, ಎಷ್ಟು ಜನ ಬದುಕ್ತಾ ಇದ್ರೆ. ಅದರಲ್ಲಿ ಹಾವುಗಳು ತುಂಬ್ಕೊಂಡಿದ್ದಾವೆ, ಮರಿ ಹಾವುಗಳು. 1000 ಹಾವು ಇದೆ ಇದರಲ್ಲಿ, ಈ ನೀರಲ್ಲಿ.
ನೀರು ಹಾವು
ಆ ಥರ ಇದೆ ಸರ್. ಮನೆ ಒಳಗಡೆನೂ ಹೋಗುತ್ತೆ, ಎಲ್ಲ ಕಡೆ. ಒಂದು ಮನೇಲಿ ನೋಡಿ 4 ಹಾವು ಒಳಗಡೆ ಇದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದಾವೆ. ಅವ್ರು ನೋಡೇ ಇಲ್ಲ.
ಕಿಚನಲ್ಲಿ.
ಒಂದು ವಾರ ಆದ್ಮೇಲೆ ಕಾಟ್ ಕ್ಲೀನ್ ಮಾಡಕ್ ನೋಡ್ತಾರೆ, 4 ಹಾವು ಬರ್ತಾ ಇದೆ. ಪ್ರತಿ ವರ್ಷ ಸಮಸ್ಯೆ ಸರ್. ಇದನ್ನ ಸಾಲ್ವ್ ಮಾಡಕ್ ಯಾರು ಮಾಡ್ತಾ ಇಲ್ಲ. ಎಲ್ಲ ಅಷ್ಟೇ ಬರ್ತಾರೆ, ಏನಕ್ಕೆ ಕೆರೆಯಲ್ಲಿ ಕಟ್ಕೊಂಡಿದ್ದೀರಾ, ನಾವೇನ್ ಮಾಡೋಣ ಅಂತಾರೆ.
ಇಲ್ಲಿ 500ಕ್ಕೂ ಹೆಚ್ಚು ಮನೆಗಳಿದ್ದು 2000ಕ್ಕೂ ಹೆಚ್ಚು ಜನರು ವಾಸಿಸ್ತಿದ್ದಾರೆ. ಕಳೆದ ವಾರ ಮಳೆ ಬಂದ ಸಮಯದಲ್ಲೂ ಇಲ್ಲಿನವರ ಸ್ಥಿತಿ ಅದೇ ರಾಗ ಅದೇ ಹಾಡು. ಹೀಗಾಗಿ ಈ ಏರಿಯಾದ ಸಹವಾಸವೇ ಬೇಡ ಅಂತಿದ್ದಾರೆ.
ನಮಗೆ ಏನು ಬಚಾವಾಗಿದೆ ಅಂದರೆ, ನಾವು ಮೆಟ್ಲು ಹೈಟ್ ಮಾಡಿಬಿಟ್ಟು ದೇವಸ್ಥಾನನ ಸ್ವಲ್ಪ ಹೈಟ್ ಮಾಡಿದ್ದೀವಿ. ಅದರಿಂದ ನಮ್ಮ ದೇವಸ್ಥಾನ ಸ್ವಲ್ಪ ಬಚಾವ್. ಇಲ್ಲದಾದ್ರೆ ಅದೇ ಹಳೆ ಗೋಡೆ ನಮ್ಮದು, ನೀರೆಲ್ಲ ಒಳಗಡೆ ಬಂದುಬಿಟ್ಟು ನುಗ್ಗಿಬಿಟ್ಟು ಇದು ಮಾಡ್ತಾಯಿದ್ದೀವಿ. ಪಾಪ ಬಡವ್ರ ಮನೆಗಳೆಲ್ಲ ನಾಶ ಆಗಿಬಿಟ್ಟಿದೆ. ಈ ತಗೊಂಡ್ಬಿಟ್ಟು ಮನೆನ ಮಳೆಗಾಲ ಬಂದಿರೋದಕ್ಕೋಸ್ಕರ ಅವರು ಬೇಡ ಬೇಡ ಸಾವಾಸ ಅಂತಾರೆ, ಈ ಸಾಯಿಲೇಔಟ್ ಸಾವಾಸ ಬೇಡ ಅಂತಾರೆ.
ಪ್ರತಿ ವರ್ಷ ಮಳೆ ಬಂತಂದ್ರೆ ಈ ನಿವಾಸಿಗಳದ್ದು ಹೇಳತೀರದ ನೋವು. 150ರಿಂದ 200 ಮನೆಗಳ ಗ್ರೌಂಡ್ ಫ್ಲೋರ್ ನಿವಾಸಿಗಳು ತಮ್ಮ ಸ್ವಂತ ಮನೆ ಇದ್ರೂ ಕೂಡ ಬೇರೆ ಏರಿಯಾಗಳಿಗೆ ಹೋಗಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಬೆಂಗಳೂರಿಂದ ಶರಣು ಹಂಪಿ, News18.